ಅವರಿಗೆ ಈಗಾಗಲೇ ಶಾಸಕರಿಗೆ ಹೈಕೋರ್ಟ್ ಏನನ್ನು ಕೊಟ್ಟಿದೆ ಅನ್ನೋದನ್ನು ಇವತ್ತೆಲ್ಲ ಪತ್ರಿಕೆಗಳಲ್ಲಿ ಬಂದಿದೆ. ಬಹುಶಃ ನಮಗೆ ಅನಿಸುತ್ತೆ ನಮ್ಮ ಪೊಲೀಸ್ನವರು ಅವತ್ತು ಏನೋ ಮೃದು ಧೋರಣೆಯನ್ನು ತೋರಿದ್ರು ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ನಾವು ಶಾಸಕರಾದಂಥವ್ರು ಅವತ್ತು ಹೇಳ್ತಾ ಇದ್ದೀನಿ, ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನಾವೊಂದು ರೋಲ್ ಮಾಡಲಾಗಬೇಕು ಜನರಿಗೆ, ಮತ್ತು ಮುಂದಿನ ಪೀಳಿಗೆ ನಾವು ರೋಲ್ ಮಾಡಲಾಗಬೇಕು. ಅಧಿಕಾರವನ್ನೇ ನಾವು ಕೈಗೆ ಎತ್ಕೊಳ್ಬಾರ್ದು ಅನ್ನೋ ಮಾತನ್ನು ನಾನು ಏನು ಹೇಳಿದೆ ಅದನ್ನು ಹೈಕೋರ್ಟ್ ಇವತ್ತು ಅದನ್ನೇ ಉಲ್ಲೇಖವನ್ನು ಮಾಡಿದೆ, ಭಾಳ ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡಿದೆ. ನೀವು ಯಾರೇ ಎಷ್ಟೇ ದೊಡ್ಡ ಜನ ಆದರೂ ನಿಮ್ಮ ನಿಮ್ಮ ಕರ್ತವ್ಯವನ್ನು ನೀವು ಮಾಡಬೇಕೇ ಹೊರತು ನೀವು ಅಧಿಕಾರವನ್ನು ನೀವು ಕೈಗೆತ್ತಿಕೊಳ್ಳಲಿಕ್ಕಿಲ್ಲ. ನಿಮ್ಮ ಕಾರ್ಯಾಂಗ ಕಾರ್ಯಾಂಗದ ಕೆಲಸವನ್ನು ಮಾಡುತ್ತೆ, ನ್ಯಾಯಾಂಗ ನ್ಯಾಯಾಂಗದ ಕೆಲಸವನ್ನು ಮಾಡುತ್ತೆ, ರಾಜ್ಯಾಂಗ ರಾಜ್ಯಾಂಗದ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಮತ್ತು ಅವರು ಉದಾಹರಣೆಗಳನ್ನು ಸಹ ಕೊಟ್ಟಿದ್ದಾರೆ ಅವರು. ಬಟ್ ನನಗೆಲ್ಲೋ ಅನಿಸುತ್ತೆ ಅವತ್ತು ನಮ್ಮ ಪೊಲೀಸ್ನವರ ಮೃದು ಧೋರಣೆ ಆಗಿತ್ತು ಅಂತೇಳಿ. ಅವತ್ತೇ ಅದರ ಬಂಧನವನ್ನು ಮಾಡಬೇಕಾಗಿತ್ತು. ಯಾಕೆಂತ ಹೇಳಿದ್ರೆ ಈ ಬಂಧನವನ್ನು ಮಾಡದೇ ಇದ್ದರೆ ಇದು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇದು ಎಲ್ಲೋ ಹಳಿ ತಪ್ಪುತ್ತೆ. ನಾವು ಯಾರು ರಾಜ ರಾಜಕಾರಣದಲ್ಲಿ ಇರುವಂಥವ್ರು ಈ ಕಾನೂನುಗಳಿಗೆ ನಾವೇ ಗೌರವವನ್ನು ಕೊಡದೇ ಇದ್ದರೆ ನಾವು ಜನರಿಂದ ಏನನ್ನು ನಾವು ನಿರೀಕ್ಷೆ ಮಾಡ್ಬೋದು. ಹಾಗಾಗಿ ಈಗ ಈಗಾಗ ಕೋರ್ಟ್ ಮೆಟ್ಟಲು ಹತ್ತಿದೆ, ಅದು ಕೋರ್ಟಲ್ಲಿ ಈಗ ಏನು ಡಿಸಿಷನ್ ಏನನ್ನು ಅವರು ಕಾಯ್ದಿರಿಸಿದ್ದಾರೆ ಅದು ಕಾಯ್ದೆಗಳನ್ನು. ಹಾಗಾಗಿ ಖಂಡಿತವಾಗಿಯೂ ಅವರನ್ನು ಬಂಧನ ಮಾಡಲೇಬೇಕಾಗಿತ್ತು ಅನ್ನೋದು ನನ್ನ, ಯಾಕೆ ಅಂತ ಹೇಳಿದ್ರೆ ಇವತ್ತು ಕೋರ್ಟಿನ ಉದಾಹರಣೆಗಳನ್ನು ಕೊಟ್ಟಂಥ ಸಂದರ್ಭ ಇರ್ಬೋದು, ಇದರಲ್ಲಿ ಇರಬೇಕಾಗಿತ್ತು. ಅವತ್ತು ಮೃದು ಧೋರಣೆಯನ್ನು ನಾವು ತಾಳಬಾರ್ದಿತ್ತು. ಸನ್ಮಾನ್ಯ ಗೃಹ ಮಂತ್ರಿಗಳ ಹತ್ರ ನಾವು ಹೇಳಿದ್ವಿ ನಾವು ಅದನ್ನು, ಸರಿ ಇದನ್ನು ತಾವುಗಳು ಅವತ್ತು ಅದನ್ನು ಭಾಳ ಸ್ಪಷ್ಟವಾಗಿ ಗೃಹ ಮಂತ್ರಿಗಳು ಸಹ ಹೇಳಿದ್ದಾರೆ ಈ ಮಾತುಗಳನ್ನು. ಯಾರೇ ಆಗಲಿ ಕಾನೂನಿಗಿಂತ ದೊಡ್ಡವರು ಯಾರೂ ಅಲ್ಲ, ಎಲ್ಲರಿಗೂ ಕಾನೂನಿನ ಒಂದು ಚೌಕಟ್ಟಿನಲ್ಲಿ ಬರುವಂಥವ್ರು ಅಂತಲೂ ಸಹ ಹೇಳಿದ್ದಾರೆ ಅವರು. ಒಬ್ಬ ಜನಪ್ರತಿನಿಧಿಯಾದಂಥ ಶಾಸಕರು ಪೊಲೀಸ್ ಇಲಾಖೆಯ ಬಗ್ಗೆ ಅವರು ಮಾತಾಡಿರುವಂಥ ಮಾತುಗಳಿರ್ಬೋದು ಅಥವಾ ವರಿಷ್ಠಾಧಿಕಾರಿಯ ಬಗ್ಗೆ ಮಾತಾಡಿರೋ ಮಾತುಗಳಿರ್ಬೋದು. ಅದು ಎಂಥವ್ರನ್ನು ಸಹ ಒಂದ್ಸಲ ಯೋಚನೆಯನ್ನು ಮಾಡಿಸುತ್ತೆ ಮತ್ತು ಕೆರಳಿಸುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಅವರು ಭಾಳ ಸ್ಪಷ್ಟವಾಗಿ ಒಂದು ಮಾತನ್ನು ಹೇಳಿದ್ದಾರೆ. ಏನಂತ ಹೇಳಿದ್ರೆ ಜನರ ಬಗ್ಗೆ ಮಾತಾಡಿಲ್ಲ ಅವರು, ನನ್ನ ಕಾರ್ಯಕರ್ತರ ಬಗ್ಗೆ ಏನಾದರೂ ಪೊಲೀಸರು ತಗೊಂಡ್ರೆ ನಾನು ಅವರ ಕಾಲರಿಗಿಂದ ಸಹ ಎಳಿತೇನೆ ಪೊಲೀಸರದ್ದು ಅಂತ ಹೇಳೋ ಮಾತನ್ನು ಸಹ ಹೇಳಿದ್ದಾರೆ. ಸಿ ನಾವು ಇವತ್ತು ಜನಪ್ರತಿನಿಧಿಯಾದಂಥವರು ಪೊಲೀಸಿನವರ ಕಾಲರನ್ನು ನಾವು ಎಳಿತೀವಿ ಅನ್ನೋ ಮಟ್ಟಕ್ಕೆ ನಾವು ಹೋದರೆ ಪೊಲೀಸರ ಕೈಯಲ್ಲಿ ಕೋಳ ಇರೋದಿಲ್ವಾ? ಇವ್ರ ಕೈಯಲ್ಲಿ ಕಾಲರ್ ಬಂದಾಗ ಅವ್ರ ಕೈಯಲ್ಲಿ ಕೋಳ ಇರೋದಿಲ್ವಾ? ಇದನ್ನೆಲ್ಲ ಅವ್ರು ಮಾತಾಡಬೇಕಾದ್ರೆ ಯೋಚನೆಯನ್ನು ಮಾತಾಡಬೇಕಾಗಿತ್ತು.